ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ಇದೊಂದು ಪಿಕಪ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
2018, third owner.
Third owner?
ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ಗಾಡಿದು?
ಸರ್, ಡಾಕ್ಯುಮೆಂಟು ಒಂದು ಇದೆ, ಒಂದು 9-10 ತಿಂಗಳು ಇರಬೇಕು ಡಾಕ್ಯುಮೆಂಟ್.
ಹ್ಞೂ, ಲೋನ್ ಆಯ್ತಾನ ಗಾಡಿ ಮೇಲೆ?
ಲೋನ್ ಇದೆ ಗಾಡೀಲಿ. 4.5 ಏನೋ ಲೋನ್ ಇರಬೇಕು.
ಅದೇನು ಕ್ಲಿಯರ್ ಮಾಡ್ಕೊಡ್ತೀರಾ ಅದು?
ಹಾಂ, ಕ್ಲಿಯರ್ ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ
ಇಲ್ಲ, ಟೇಕ್ ಓವರ್ ಆಪ್ಷನ್ ಇದೆ.
ಟೇಕ್ ಓವರ್ ಬೇಕಾದ್ರೆ ಕೊಡ್ತೀರಾ?
ಹೌದು.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ ಇದು?
ಸರ್, ಅದು 1.5, ಒಂದು ಕಾಲು ಚಿಲ್ಲರೆನ ಆಗಿದೆ. 1.10, 1.20.
ಯಾವುದು, 1.7 ಇದು ಗಾಡಿ?
1.3 ಅದು.
1.3.
ಹಾಂ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ನೀಟಾಗೈತೆ?
ಹೌದು.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಅದು ರೀಸೆಂಟ್ ಆಗಿ ಒಬ್ರು ತಗೊಂಡಿರೋದು.
ಹಾಂ ಹಾಂ
ಆಯ್ತಾ, ಅವರು ಗಾಡಿ ಸೇಲ್ ಮಾಡ್ತೀನಿ ಅಂದ್ರು. ಅಂದ್ರೆ ಅದು ರೀಸೆಂಟ್ ಆಗಿ ತಗೊಂಡಿರೋದಂದ್ರೆ ಅವ್ರ ಅಣ್ಣನ ಹೆಸರಿಂದ ತಮ್ಮನ ಹೆಸರಿಗೆ ಮಾಡ್ಕೊಂಡಿರೋದಂತೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಹೆಸರಿಗೆ ಮಾಡ್ಕೊಂಡು ಅವ್ರು ಸೇಲ್ ಮಾಡ್ತಿರೋದು.
ಹೌದಾ ಸರ್? ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಸಂಡೂರು ಬರುತ್ತೆ, ಸಂಡೂರು, ಬಳ್ಳಾರಿ.
ಬಳ್ಳಾರಿ ಸಂಡೂರು.
ಹೌದು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಕಸ್ಟಮರು 5.70 ಹೇಳ್ತಿದ್ದಾರೆ ಫೈನಲ್. ಎದುರುಗಡೆ ಹೋಗ್ಲಿ ಅವರು, ಕಸ್ಟಮರ್ ನಂಬರ್ ಕೊಡ್ತೀನಿ, ಅವ್ರವ್ರು ಮಾತಾಡ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಅಣ್ಣ, ಡೀಲರ್ ಬಂದ್ರೆ ಕೊಡಲ್ಲ ಅಣ್ಣ ಅಂತ ಹೇಳ್ಯಾರ, ಗಾಡಿ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ.
ಹ್ಞೂ ಹ್ಞೂ
ಈಗ 570 ರೀಸನಬಲ್ ರೇಟ್.
ಹ್ಞೂ ಹ್ಞೂ 5.70 ಹೇಳ್ತಿದ್ದಾರೆ.
ಪರವಾಗಿಲ್ಲ. 5.70 ಹೇಳ್ತಿದ್ದಾರೆ.
ಹಾಂ ಹಾಂ ಲೋನ್ ಟೇಕ್ ಓವರ್ ಎಷ್ಟು ಕೇಳ್ತಿದ್ರಣ್ಣ ರೇಟು?
ಲೋನು ಈಗ ಎಷ್ಟಿದೆಯೋ ಲೋನು ಅಷ್ಟು ಲೋನ್ ಟೇಕ್ ಓವರ್ ಮಾಡ್ಕೊಬೇಕು. ಈಗ 5.70 ಹೇಳ್ತಾರಲ್ಲ, ಅಲ್ಲಿ ಮಾತಾಡ್ಕೊಂಡು ಒಂದು 5.60ಕ್ಕೂ 5.50ಕ್ಕೂ ತಗೊಂಡ್ರೆ, 5.50 ಕೊಡೋ ಡೌಟ್ ಅವರು.
ಹಾಂ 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 ಹ್ಞೂ ಹ್ಞೂ
5.60 ಕೊಡ್ಬೋದು. 5.5 ಕನ್ವಿನ್ಸ್ ಮಾಡ್ಕೊಂಡ್ರೆ ಪರವಾಗಿಲ್ಲ.
ಹ್ಞೂ ಹ್ಞೂ
ಇಲ್ಲ, ಈಗ ಅಲ್ಲಿಗೆ ನಾ ಈಗ ನಮ್ದು ಶಿವಮೊಗ್ಗ ಇರೋದು, ಅವ್ರು ಅಲ್ಲಿ ಅವ್ರದ್ದು ನಂಬರ್ ನನಗೆ ಯಾರು ಕಾಲ್ ಮಾಡ್ತಾರೋ ಅವ್ರ ನಂಬರ್ ಕೊಡ್ತೀನಿ.
ಹಾಂ ಹಾಂ
ಅವ್ರೇನಂದ್ರು ನಾನು ಅವ್ರೇನಂದ್ರು, ಮೈನಿಂಗ್ ಹೊಡಿತಾರ ಅವರು.
ಹ್ಞೂ ಹ್ಞೂ ಹ್ಞೂ
ಮೈನಿಂಗ್ ಗಾಡಿಗೆ ಹೋಗ್ತಾರೆ. ಈ ಗಾಡಿ ಡ್ರೈವರ್ ಇಲ್ಲ ಅಂತ ನಿಲ್ಸ್ಯಾರ ಅವರು.
ಹ್ಞೂ ಹ್ಞೂ
ಮೈನಿಂಗ್ ಕೆಲಸ ಹೋಗ್ತಾರೆ ಅವರು. ಅವ್ರದ್ದು ಟಿಪ್ಪರ್ ಎಲ್ಲ ಇದಾವೆ.
ಹಾಂ ಹಾಂ
ಯಾರು ಸೀರಿಯಸ್ ಬೈಯರ್ಸ್ ಇದ್ರೆ ಅವ್ರ ನಂಬರ್ ನಾನು ಸಜೆಸ್ಟ್ ಮಾಡ್ತೀನಿ.
ಓಕೆ ಓಕೆ ಸರ್, ನಮ್ಮ ಕಡೆ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿಸಿ ಸ್ವಲ್ಪ.
ಸರಿ, ಹಾಂ, ಆಯ್ತಣ್ಣ.
Thank you.
Okay.